ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಸೇರಿದಂತೆ 17 ಜನ ಆರೋಪಿಗಳು ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅವರಿಗೆ ಸಂಬಂಧಪಟ್ಟಂತ ಸಾಕ್ಷ್ಯಾಧಾರಗಳನ್ನ, ಕೊಲೆಗೆ ಸಂಬಂಧಪಟ್ಟಂತ ಸಾಕ್ಷ್ಯಾಧಾರಗಳನ್ನ ಪೊಲೀಸರು ಹೆಕ್ಕಿ ತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಮತ್ತೊಂದು ಹೆಜ್ಜೆಯನ್ನ ಮುಂದಿಟ್ಟು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. darshan ಡೆವಿಲ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟೆಕ್ನಿಕಲ್ ಆಗಿ ಮತ್ತೊಂದು ಹೆಜ್ಜೆಯನ್ನ ಮುಂದೆ ಇಟ್ಟಿದ್ದಾರೆ ತನಿಖಾಧಿಕಾರಿಗಳು. ನ್ಯಾಷನಲ್ ಕ್ರೈಮ್ಸ್ ರೆಕಾರ್ಡ್ ಬ್ಯೂರೋ ಸಹಾಯವನ್ನ ಪಡೆದಿದ್ದಾರೆ ಪೊಲೀಸರು. ಆರೋಪಿಗಳ ಮೊಬೈಲ್ಗೆ ಸಂಬಂಧಿಸಿ 3 ವಿಧದಲ್ಲಿ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಆರೋಪಿಗಳ ಮೊಬೈಲ್ ಸಂಬಂಧ ಸಂಗ್ರಹಿಸಿರುವ ಮಾಹಿತಿ ಏನು ಗೊತ್ತಾ? ಹಾಗಾದ್ರೆ ಡೆವಿಲ್ ಗ್ಯಾಂಗ್ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟೆಕ್ನಿಕಲ್ ಆಗಿ ಮತ್ತೊಂದು ಹೆಜ್ಜೆಯನ್ನ ಮುಂದೆ ಇಟ್ಟಿದ್ದಾರೆ ಈಗ ಪೊಲೀಸರು. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ ಪೊಲೀಸರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. CDR, IPDR ಹಾಗೂ CAP ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ ಪೊಲೀಸರು ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಆರೋಪಿಗಳು ಮಾಡಿರುವ ಕರೆಗಳ ವಿವರದ ಬಗ್ಗೆ ಈಗಾಗಲೇ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಈ ಆರೋಪಿಗಳು ಕೊಲೆ ಆಗುವುದಕ್ಕಿಂತ ಮೊದಲು ಮತ್ತು ಕೊಲೆ ಆದ ನಂತರ ಯಾರಿಗೆಲ್ಲ ಕರೆ ಮಾಡಿದ್ದಾರೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಇನ್ನು CDR ಯಾರ ಜೊತೆ ಎಷ್ಟು ಸಮಯ ಮಾತನಾಡಿದ್ದಾರೆ ಎನ್ನುವ ವಿವರವನ್ನ ಪಡೆದುಕೊಂಡಿದ್ದಾರೆ.
ಈಗಾಗಲೇ ಹೇಳಿದ ಹಾಗೆ ಕೊಲೆ ಆಗುವ ಮುನ್ನ, ಕೊಲೆ ಆದ ನಂತರ ಯಾರಿಗೆ ಕಾಲ್ ಮಾಡಿದ್ದಾರೆ, ಯಾರಿಗೆ ಕಾಲ್ ಮಾಡಿ ಎಷ್ಟೊತ್ತು ಮಾತನಾಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಈ ಸಂದರ್ಭದಲ್ಲಿ ಮಾಹಿತಿ ಕಲೆ ಹಾಕಿದ್ದಾರೆ. ಇನ್ನು IPDR ಅಂದ್ರೆ ಇಂಟರ್ನೆಟ್ ಪ್ರೋಟೋಕಾಲ್ ಡೀಟೇಲ್ಸ್ ರೆಕಾರ್ಡ್ಸ್ ಅಂತ ಅರ್ಥ. ಯಾವ ಮೊಬೈಲ್ನಲ್ಲಿ ಎಷ್ಟು ಸಮಯ ಇಂಟರ್ನೆಟ್ ಬಳಕೆಯಾಗಿದೆ, ಬಳಸಲಾಗಿದೆ ಇಂಟರ್ನೆಟ್ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಇನ್ನು ಯಾವ ವೆಬ್ಸೈಟ್ ಅಥವಾ ಆಪ್ ಬಳಸಲಾಗಿದೆ ಅನ್ನೋದರ ವಿವರಗಳನ್ನು ಕೂಡ ಇಲ್ಲಿ ಕಲೆ ಹಾಕಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಇನ್ನು CAP ಅಂದ್ರೆ ಸೆಂಟ್ರಲೈಸ್ಡ್ ಆಕ್ಸೆಸ್ ಪೋರ್ಟಲ್ ಮುಖೇನ ಮಾಹಿತಿಯನ್ನ ಪಡೆದುಕೊಳ್ಳೋದು. ಇದು NCRB ಇಂದ ನಿರ್ವಹಣೆಯಾಗುವಂತಹ ಪೋರ್ಟಲ್ ಆಗಿದೆ. ದೇಶದ ಯಾವುದೇ ನಾಗರಿಕನ ಮೊಬೈಲ್ ಮಾಹಿತಿಯನ್ನ ಇದು ಒದಗಿಸುತ್ತೆ. ನೀವು ಯಾರೇ ಎಲ್ಲೇ ಜಗತ್ತಿನ ಮೂಲೆ ಮೂಲೆಯಲ್ಲಿ ಮಾತನಾಡಿದ್ರು ಕೂಡ ಯಾರ ಜೊತೆಗೆ ಮಾತನಾಡಿದ್ರಿ, ಎಷ್ಟೊತ್ತು ಮಾತನಾಡಿದ್ರಿ, ಇದೆಲ್ಲದರ ಬಗ್ಗೆಯೂ ಕೂಡ ಇದು ಮಾಹಿತಿಯನ್ನ ಕೊಡುತ್ತೆ. ಹೀಗೆ ಮೂರು ವಿಧದಲ್ಲೂ ಕೂಡ ಆರೋಪಿಗಳಿಂದ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಆರೋಪಿಗಳ ವಿರುದ್ಧ ಸಾಕ್ಷ್ಯಗಳನ್ನ ಬಲಪಡಿಸಲು ಟೆಕ್ನಿಕಲ್ ಸಾಕ್ಷ್ಯಾಧಾರಗಳನ್ನ ಈ ಮುಖೇನ ಸಂಗ್ರಹ ಮಾಡುವಂತ ಕಾರ್ಯಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಅಂದ್ರೆ ತಪ್ಪಿತಸ್ಥರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಹೇಳಿ ಪೊಲೀಸ್ ಇಲಾಖೆ ನ್ಯಾಯಾಂಗ ವ್ಯವಸ್ಥೆ ನಿರ್ಧಾರವನ್ನ ಮಾಡಿ ಆಗಿದೆ. ಹಾಗಾಗಿ ಇಂಚಿಂಚು ಮಾಹಿತಿಯನ್ನು ಕೂಡ ಇಲ್ಲಿ ಹೆಕ್ಕಿ ತೆಗಿತಾ ಇದ್ದಾರೆ ಪೊಲೀಸ್ನವರು. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ಕೊಲೆಯಾಯಿತು, ಎಲ್ಲಿ ಆ ಒಂದು ಮೃತದೇಹವನ್ನ ಬಿಸಾಡಿ ಬಂದ್ರು, ಅದಾದ ನಂತರ ಬಿಸಾಡಿದವರು ಎಲ್ಲಿ ಹೋದ್ರು ಆರೋಪಿಗಳು, ಹೀಗೆ ಸಣ್ಣ ಪುಟ್ಟ ವಿಚಾರಗಳಿಂದ ಹಿಡಿದು ದೊಡ್ಡ ಮಟ್ಟದ ಸಾಕ್ಷ್ಯಗಳನ್ನು ಕೂಡ ತನಿಖೆ ಮಾಡಿದ್ದಾರೆ ಈಗಾಗಲೇ ಪೊಲೀಸರು. ಹಾಗಾಗಿ ಈ ಕೇಸ್ಗೆ ಟೆಕ್ನಿಕಲ್ ಎವಿಡೆನ್ಸ್ಗಳು ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿನೇ ಈ ರೀತಿಯಾದಂಥ ಒಂದು ಮಾರ್ಗವನ್ನ ಪೊಲೀಸರು ಕಂಡುಕೊಂಡಿದ್ದಾರೆ. ನೋಡೋಣ ಈ ಕೇಸ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಹೇಳಿ.